Hi friends, welcome back to my channel. ಎಲ್ಲರೂ ಹೆಂಗಿದ್ದೀರಿ? ನಾವಂತೂ ಸೂಪರ್ ಆಗಿದ್ದೀವಿ, ನೀವು ಕೂಡ ಸೂಪರ್ ಆಗಿದ್ದೀರಿ ಅಂದ್ಕೊಂಡು ಮತ್ತೆ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಯಾರೆಲ್ಲ ನನ್ನ ವಿಡಿಯೋ ನೋಡ್ತಾ ಇದ್ದೀರಾ, ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ ಸಪೋರ್ಟ್ ಮಾಡಿ ಫ್ರೆಂಡ್ಸ್ ನನಗೆ. ಹಾಗೆ ವಿಡಿಯೋ ಇಷ್ಟ ಆದರೆ ಕೊನೆಗೆ ಒಂದು ಲೈಕ್ ಕೊಡೋದು ಮಾತ್ರ ಮರಿಬೇಡಿ. ಹಾಗೆ ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮಿಲಿ ಜೊತೆ ಶೇರ್ ಮಾಡೋದನ್ನು ಮರಿಬೇಡಿ. ಇವಾಗ ತಡ ಮಾಡದೆ ವ್ಲಾಗ್ ಸ್ಟಾರ್ಟ್ ಮಾಡೋಣ ಬನ್ನಿ ಫ್ರೆಂಡ್ಸ್. ನೀವು ನೋಡ್ಲತ್ತೀರಿ ಇದೇನು ಅಂಥೇಳಿ, ನಾವು ಪಕ್ಷಿಧಾಮಕ್ಕೆ ಬಂದಿದ್ರಿ. ಅಂದರೆ birds park ಇತ್ತು, ದಮನ್ ಗೊತ್ತು ನಿಮಗೆ. ಅದರಲ್ಲಿ birds park ಇವಾಗ ಇವಾಗ ಆಗಿರೋದು, ಹಾಗಾಗಿ ನಾವು ಹೊರಗಡೆ ಬಂದಿದ್ದು birds park ನೋಡೋಕೆ. ಒಂದು ಕಿಲೋಮೀಟ್ರ್ ಒಳಗೆ ಹೋಗ್ಬೇಕೇನ್ರಿ, ಭಾಳ ಲೆಂತ್ ಇತ್ತು ರೋಡ್, ಒಳಗಡೆ ಇತ್ತು. ನಮ್ಗೆ ಫಸ್ಟ್ ಟೈಮ್ ಬಂದಿದ್ದು ಗೊತ್ತಿರಲಿಲ್ಲ, ಹಾಗಾಗಿ ಟೋಕನ್ ಎಲ್ಲ ತೊಗೊಂಡು ಬಂದ್ವಿ. ಅಲ್ಲಿ ಒಬ್ಬರಿಗೆ ಹಂಡ್ರೆಡ್ ರುಪೀಸ್, ಅದು ಇಂಡಿಯನ್ಸಿಗೆ ಮಾತ್ರ. ಫಾರಿನರ್ಸ್ ಇದ್ರಂದ್ರೆ ಅವರಿಗೆ ಫೈವ್ ಹಂಡ್ರೆಡ್ ಇತ್ತು. ಸಣ್ಣ ಮಕ್ಕಳಿಗಾದ್ರೆ ಫಿಫ್ಟಿ, ಅಂದರೆ ಏಜ್ ಏಜ್ ಮೇಲೆ ಇತ್ತು ರೀ. ಪೂರ ಸಣ್ಣ ಮಕ್ಳಿಗೆ ಏನು ಇದ್ದಿದ್ದಿಲ್ಲ. ಹಾಗಾಗಿ ನಾವು ಹಂಡ್ರೆಡ್, ಒಬ್ರಿಗೆ ಹಂಡ್ರೆಡ್ ಹಂಡ್ರೆಡ್ ಕೊಟ್ಟು ಟಿಕೆಟ್ ಎಲ್ಲ ತೆಗ್ಸಿ ಬಂದ್ವಿ. ಒಳಗಡೆ ಹೋಗ್ತಾನೇ ಇದ್ದೀವಿ, ಭಯ ಅನ್ಸ್ಲತ್ತದ. ಈ ಕಡೆ ಈ ಕಡೆ ಕಾಡು ಥರ ಆದ್ರಿ, ನಡುವಷ್ಟೇ ರೋಡ್ ಇತ್ತು. ನಮಗಂತೂ ಪೂರ ಭಯ ಅನ್ಸ್ಲತ್ತಿತ್ತು. ಹೋಗ್ತೀವಿ ಹೋಗ್ತೀವಿ ಬರ್ತಾನೆ ಇಲ್ಲ. ಮತ್ತು ಒಂದು ಕಿಲೋಮೀಟ್ರಷ್ಟು ಆದ ಏನೋ ಇದೇ ಥರ ರೋಡೇ ಇತ್ತು ರೀ. ಹೋದಂಗೆ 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 ಭಯ ಅನ್ಸ್ಲಕತ್ತಿತ್ತು ಹೊರತು ನಮಗೆ ಪಕ್ಷಿಗಳೇ ಕಾಣ್ತಾ ಇರಲಿಲ್ಲ. ಬರೀ ಪಕ್ಷಿ ಅವಾಜ್ ಬರ್ಲಾಕತ್ತದ, ಬಟ್ ಪಕ್ಷಿ ಎಲ್ಲಿ ನೋಡ್ತೀವಿ ಪಕ್ಷಿನೇ ಕಾಣಲಾಗ್ಯಾವ್ರಿ. ಯಪ್ಪ ಇದೇನು ಹೊತ್ತು ಈವ್ನಿಂಗ್ ಟೈಮಲ್ಲಿ ಬಂದಿದ್ವು ಅಂದ್ರೆ ಹೊತ್ತು ಮುನಿಗೆ ಬಂದಿದ್ರಿ ನಾವು. ಅಂತೂ ಇಂತೂ ಬಂದ್ವಿ. ಬಂದು ಅಲ್ಲೊಬ್ಬರು ಅಣ್ಣ ಕುಂತಿದ್ರು, ಅವ್ರಿಗೆ ಕೇಳಿದ್ವಿ ಯಾಕಡೆ ಹೋಗ್ಬೇಕ್ರಿ, ಎಷ್ಟು ಲೆಂತಿ ಆದಲ್ಲ ರೋಡ್, ನಮಗೆ ಗೊತ್ತಾಗಲ್ಲಾಗ್ಯದ ಅಂತಂದಾಗ ಅವ್ರಂದರು ಸೀದಾ ಹೋಗ್ರಿ ಅಂಥೇಳಿ. ಹೊರಗಡೆ ವ್ಯೂವೇ ಬ್ಯಾರೆ ಥರ ಇತ್ತು ರೀ. ನೋಡಿದ್ರೆ ಹೆಂಗೆ ಅನ್ಸ್ಲತ್ತಿತ್ತು, ಎಲ್ಲಿ ಅದಪ್ಪ ಕಾಡು ಥರನೇ ಅದಲ್ಲ ಅಂಥೇಳಿ ಅನ್ಸ್ಲತ್ತಿತ್ತು. ಬಟ್ ಒಳಗಡೆ ಬಂದರೆ ಭಾರಿ ಇತ್ತು ರೀ ವ್ಯೂ. ನೋಡ್ಬೋದು ಅಲ್ಲಿ ರೆಸಾರ್ಟ್ ಎಷ್ಟು ಮಸ್ತ್ ಕಾಣ್ಲತ್ತದ. ಅಲ್ಲಿ ಎಲ್ಲ ಆಫೀಸರ್ಸ್ ಎಲ್ಲ ಇರ್ತಾರೆ, ಇದಕ್ಕೆ ಸಂಬಂಧಪಟ್ಟ ಆಫೀಸರ್ಸ್ ಎಲ್ಲ ಇರಂಗೆ ಕಾಣ್ತಾರಲ್ಲಿ. ಅಲ್ಲಿ ಎಲ್ಲ ಸ್ಟಾಪ್ ಕುಂತಿತ್ತು ನೋಡಿ ಅನ್ಕೊಂಡ್ವಿ ಆಫೀಸರ್ಸ್ ಇರಂಗೆ ಕಾಣ್ತಾರ ಇಲ್ಲಿ ಜನ ಅಂಥೇಳಿ. ನೋಡ್ರಿ ಯಾವ ಥರ ವ್ಯೂ ಅದ ಫ್ರೆಂಡ್ಸ್. ನಾವು ಇದು ಇನ್ನೂ ಹೊರಗಡೆನೇ ಇದೀವ್ರಿ ನಾವು. ಒಂದು ಕಿಲೋಮೀಟ್ರ್ ಆಗ್ತದೆ ನೋಡ್ರಿ. ನಾವಂತೂ ನಡ್ಕೊಂಡೇ ಬಂದ್ವಿ. ಭಾಳ ಬೇಜಾರು ಅನ್ಸ್ಲತ್ತಿತ್ತು, ಭಯ ಅನ್ಸ್ಲತ್ತಿತ್ತು. ಒಳಗಡೆ ಬಂದು ಇದೆಲ್ಲ ವ್ಯೂ ನೋಡಿದ ತಕ್ಷಣ ನಮ್ಗೆ ಬೇಜಾರೆಲ್ಲ ನೆನ್ಪು ಹಾರ್ತ್ರಿ. ಎಷ್ಟು ಭಾರಿ ಅದ ವ್ಯೂ ಎಲ್ಲ ನೋಡಕ್ಕೆ. ಈವ್ನಿಂಗ್ ಟೈಮಲ್ಲಿ ಬಂದಿರೋದ್ರಿಂದ ಜಾಸ್ತಿ ಜನ ಇರಲಿಲ್ಲ ರೀ, ಎಲ್ಲರೂ ಹೋಗಿದ್ರು, ಎಲ್ಲರೇ ಕೆಲವೊಬ್ಬರು ಕಾಣ್ತಾ ಇದ್ರು ಅಷ್ಟೇ. ಸಂಡೇ ಟೈಮಲ್ಲಂತೂ ಫುಲ್ ರಶ್ ಇರ್ತದೆ. ಇದು ಇವಾಗ ಇವಾಗ ಆಗಿದ್ರಿ ಅಂದ್ರೆ ಟೂ ಇಯರ್ಸ್ ಆಯ್ತೇನ್ರಿ ಆಗಿ, ಮಸ್ತ್ ಆಗಿತ್ತು.
ಕೆಲವೊಂದು ನಾಲ್ಕೈದು ಜನ ಇಷ್ಟೇ ಇದ್ದರು. ಕೆಲವೊಂದಲ್ಲಿ ಎಲ್ಲ ಜನ ಹೋಗಿದ್ರು. ನೋಡ್ತಿರ್ಬೋದು ವ್ಯೂ ಎಲ್ಲ ಎಷ್ಟು ಭಾರಿ ಅದಂಥೇಳಿ. ನಮಗೂ ಖುಷಿ ಅನ್ಸ್ಲತ್ತಿತ್ರಿ ಬಂದಂಗೆ ಬಂದಂಗೆ ಎಲ್ಲ ನೋಡಿಕೊಂಡು ಎಂಜಾಯ್ ಮಾಡ್ಬೋದಲ್ಲ. ಇದೇ ಫಸ್ಟ್ ಟೈಮ್ ಬಂದಿದ್ದು, ನೀವು ಎಂಜಾಯ್ ಮಾಡಿ ಫ್ರೆಂಡ್ಸ್ ನಮ್ಮ ಜೊತೆ ನೋಡಿ.
ಅಂತೂ ಇಂತೂ ಅಲ್ಲಿಂದ ಒಳಗಡೆ ಬಂದಿದ್ದಕ್ಕೂ ಯೂಸ್ ಆಯ್ತು ರೀ, ಖುಷಿ ಆಯಿತು. ಇಲ್ಲೊಬ್ರು ಅಂಕಲ್ ಕುಂತಿದ್ರು, ಈ ಸೈಡ್ ಬನ್ನಿ ಅಂತ ಹೇಳಿ ಕರೆದ್ರು. ಹಾಗಾಗಿ ಆ ಕಡೆ ಹೊಂಟಿದ್ವಿ. ಒಂಥರ ಜೂ ಥರ ಒಳಗೆ ಹಾಕ್ತಾರೇನೋ ನಂಗೆ ಭಯ ಅನ್ಸ್ಲತ್ತಿತ್ರಿ. ಒಳಗೆ ಹೋರಿ ಅಂತಂದ್ರು ನಮ್ಗೆ. ಮೊದಲು ನಮ್ಮ ಹಸ್ಬೆಂಡ್ ಹೋದರು, ಆಮೇಲೆ ನಾ ಬಂದೆ. ಅಲ್ಲಿ ಕೆಳಗಡೆ ಒಂಥರ ಒಂದೇನೋ ಕೆಮಿಕಲ್ ಹಾಕ್ಬಿಟ್ಟಿದ್ರಿ. ಕೆಳಗಡೆ ಎಂಟ್ರೆನ್ಸಿಗೆ ಒಂದು ಕೆಮಿಕಲ್ ಹಾಕಿದ್ರು, ಏನು ನಮ್ಗೆ ಅಷ್ಟೊಂದು ಗೊತ್ತಾಗಲಿಲ್ಲ. ಅದ್ರೊಳಗೆ ನಿಮ್ಮದು ಸ್ಲಿಪ್ಪರ್ಸ್ ಎಲ್ಲ ಇಟ್ಟೆ ಹೋಗ್ಬೇಕು ನೀವು ಅಂತ ಹೇಳಿದ್ರು. ಅವ್ರು ಹೇಳ್ದಂಗೆ ಮಾಡಿದ್ವಿ ನಾವು ಕೂಡ. ಒಳಗಡೆ ಹೋಗಾಗ ಭಾಳ ಭಯ ಅನ್ಸ್ಲತ್ತಿತ್ತು. ಒಂಥರ ಜೂ ಥರ ಒಳಗೆ ಹಾಕ್ಲಾಕತ್ತಾರ ನಮ್ಗೆ. ಹೊರಗಡೆ ಫುಲ್ ಪ್ಯಾಕ್ ಇತ್ರಿ, ಕವರ್ ಇತ್ತು, ಮೇಲ್ಗಡೆ ಎಲ್ಲ ಕವರ್ ಇತ್ತು. ಭಯ ಅನ್ಸ್ಲತ್ತಿತ್ತು ನನಗಂತೂ. ಯಾರು ಜನನೂ ಜಾಸ್ತಿ ಇರಲಿಲ್ಲ ಒಳಗಡೆ, ಅವ್ರದ್ದು ಸ್ಟಾಪ್ ಅಷ್ಟೇ ಇತ್ತು. ಆದರೆ ಒಳಗಡೆ ಬಂದಮೇಲೆ ಖುಷಿ ಆಯ್ತು ರೀ. ಪ್ರತಿಯೊಂದು ಪಕ್ಷಿಗಳಿದ್ವು, ನಾವು ನೋಡದೇ ಇರುವಂಥ ಪಕ್ಷಿಗಳೆಲ್ಲ ನೋಡಿದ್ವಿ ನಾವು. ಜಾಸ್ತಿ ನಾವು ನೋಡಿದ್ದು ಗುಬ್ಬಿ, ಗಿಳಿ ಇದೇ ಥರ ನೋಡಿದ್ವಿ. ಬಿಳಿದು ಬಾತುಕೋಳಿ ಈ ಥರ ನೋಡಿದ್ವಿ. ಈ ಥರ ಪಕ್ಷಿಗಳನ್ನು ನಾವು ನೋಡಿರಲಿಲ್ಲ. ಇಲ್ಲಿ ಎಲ್ಲ ನೋಡಿ ಖುಷಿ ಆಯಿತು. ನೋಡ್ಬೋದು ಪಕ್ಷಿಗಳು ಎಲ್ಲ ಹೆಂಗೆ ಅದಾವ್ರಿ. ಅದ್ರ ಹೆಸರು ಸಮೇತ ಗೊತ್ತಿರಲಿಲ್ಲ ನಮ್ಗೆ. ಅಷ್ಟು ಚಂದ ಚಂದ ಪಕ್ಷಿಗಳಿದ್ವು ನೋಡಕ್ಕೆ. ಹಾಗೆ ನಮ್ಮ ಭಾರತದೊಳಗೆ ಯಾವ್ಯಾವ ಟ್ರೀ ಅದಾವ, ಇದು ಸಿಲ್ವರ್ ಪೀಸಂಟ್ ಅಂತ ನೋಡ್ರಿ ಪಕ್ಷಿ ಹೆಸರು. ಆಗಲೇ ಹೋಯ್ತಲ್ರಿ ನೋಡಿದ್ರಲ್ಲ. ಎಲ್ಲ ಪಕ್ಷಿಗಳನ್ನು ಈ ಥರ ಪಂಜರೊಳಗೆ ಹಾಕ್ಬಿಟ್ಟಾರಿ. ಒಂಥರ ಬೇಜಾರು ಅನಿಸ್ತದ್ರಿ. ಚೂ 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 ಅನ್ನತ್ತೀವಿ ಅವು. ಅವಕ್ಕೆ ಹೊರಗಡೆ ಹಾರ್ಬೇಕನ್ನೋ ಆಸೆ, ಆದ್ರೆ ಈ ಪಂಜರೊಳಗೆ ಹಾಕಿದ್ದಾರಲ್ಲ. ಅಂದ್ರೂ ಖುಷಿ ಆಯ್ತು ರೀ ಎಲ್ಲ ನೋಡಿ ನಮ್ಗೆ. ಪ್ರತಿಯೊಂದು ಭಾರತ ದೇಶದ ಮರಗಳನ್ನು ಸಹ ಇಲ್ಲಿ ಹಾಕಿ ಅದ್ರ ಬಗ್ಗೆ ಎಲ್ಲ ಮಾಹಿತಿ ಇಟ್ಟಿದ್ರು ಇಲ್ಲಿ. ನೋಡ್ಬೋದು ಎಲ್ಲ ಪಕ್ಷಿನೂ ನಾವು ಎಂಜಾಯ್ ಮಾಡ್ಲತ್ತಿದ್ವಿ. ವ್ಯೂನು ಭಾರಿ ಚಂದ ಇತ್ರಿ ನೋಡಕ, ಇಂಟ್ರೆಸ್ಟ್ ಬರ್ಲತ್ತಿತ್ತು. ಮಸ್ತ್ ಇತ್ತು ವ್ಯೂ ಎಲ್ಲ. ಒಂಥರ ಸ್ವರ್ಗ ಲೋಕದಾಗ ಬಂದಂಗ ವ್ಯೂ ಇತ್ರಿ, ಭಾಳ ಚಂದ ಇತ್ತು ವ್ಯೂ ಎಲ್ಲ. ನೋಡ್ಬೋದು ಇದು ಒಂಥರ ಪಕ್ಷಿ ಹೆಸರು ನಮ್ಗೆ ಗೊತ್ತಿಲ್ರಿ. ಗೊತ್ತಿಲ್ಲ ಪಕ್ಷಿಗಳ ಬಗ್ಗೆ ಅಲ್ಲಿ ಈ ತರ ಒಂದು ಚಾರ್ಟ್ ಹಾಕಿ ಅದ್ರೊಳಗಡೆ ಎಲ್ಲ ಮಾಹಿತಿ ಕೊಟ್ಟಿದ್ರು. ನಾವು ಅಲ್ಲಿ ನೋಡಿ ತಿಳ್ಕೊಬೋದು. ಇವು ಪಕ್ಷಿಗಳು ನೀರ್ ಎಷ್ಟ್ ಚಂದ ಕುಡಿಯಾಕತ್ತಾವ ನೋಡ್ರಿ. ಅವು ನೋಡ್ತಾನೆ ಖುಷಿ ಆಗ್ಬಿಡ್ತದ್ರಿ ನಮಗ ಅವು ಅವು ಮಾಡೋದು ನೋಡಿ. ಅಲ್ಲಿ ಒಂದು ಪಕ್ಷಿ ಇತ್ತು, ಅದು ಭಾಳ ಚಂದ ಇತ್ರಿ. ಅದು ಒಂದೇ ಪಕ್ಷಿ ತಿರ್ಗಾಡಕತ್ತಿತ್ತು. ಅವು ಹೆಸರು ಸಹ ನಮ್ಗೆ ಓದಾಕ ಬರಲ್ಲ.
ಅಂತಿಂಥವು ಪಕ್ಷಿಗಳೆಲ್ಲ ಇದ್ದು. ನೋಡಿ ಫ್ರೆಂಡ್ಸ್, ನೀವು ಸಹ ಎಂಜಾಯ್ ಮಾಡಿ, ನಮ್ಮ ಜೊತೆ ನೀವು ಎಂಜಾಯ್ ಮಾಡ್ತೀರಿ ಅನ್ಕೊಂಡಿನಿ. ಇವು ಎರಡು ಪಕ್ಷಿ ಇದ್ದು ರೀ, ನಮ್ಗೆ welcome ಮಾಡ್ಲಕತ್ತಿದ್ವು ಎರಡು <laughs> ನಿಂತ್ಕೊಂಡು ಹಾಗೆ ಅನ್ಸ್ಲತ್ತಿತ್ರಿ. ಈ ಸೈಡ್ ಒಂದು ಈ ಸೈಡ್ ಒಂದು ಕೂತ್ಕೊಂಡಿದ್ದು ನೋಡ್ಬೋದು ನಾವು. ಪಕ್ಷಿ ಈ ತರ ಪಕ್ಷಿಗಳು ಹೊರಗಡೆ ನೋಡಕ ಕಾಣಿಸಲ್ರಿ. ಈ ತರ ಬಂದ್ವಿ ಅಂದ್ರೆ ಎಲ್ಲ ನೋಡಕ್ ನಮಗ ಸಿಗ್ತಾವ. ಬೇರೆ ದೇಶದ ಪಕ್ಷಿಗಳನ್ನು ಸಹ ಇದ್ದು ಅಂತ ಹೇಳ್ತಾ ಇದ್ರು ಅಲ್ಲಿರೋರು. ಇವೆಲ್ಲ ಎಷ್ಟು ಚಂದ ರೆಡಿ ಮಾಡ್ಯಾರಿ ಪಕ್ಷಿಗಳಿಗೆ ಕುಂದ್ರಾಕ ಅದೆಲ್ಲ ಗೂಡುಗಳನ್ನ ರೆಡಿ ಮಾಡ್ಯಾರ. ಹಳ್ಳಿ ಕಡೆ ಎಲ್ಲ ಇರ್ತಾವಲ್ರಿ, ಆ ತರ ಎಲ್ಲ ಸೆಟಪ್ ಮಾಡಿದ್ರು. ಬ್ಲ್ಯಾಕ್ ಸ್ವ್ಯಾನ್ ಸಹ ನೋಡ್ಬೋದ್ರಿ ಫ್ರೆಂಡ್ಸ್. ಇಲ್ಲಿ ನಾವು ಬಿಳಿ ಸ್ವ್ಯಾನ್ ನೋಡಿದ್ವಿ, ಬಟ್ ಬ್ಲ್ಯಾಕ್ ಸ್ವ್ಯಾನ್ ನೋಡಿರೋದು ಅಪರೂಪ ಅನಿಸ್ತದ. ಇಲ್ಲಿ ಅವುಗಳನ್ನು ನೋಡ್ಬೋದು. ಮುಂದ್ ಮುಂದ್ ಹೋದಂಗೆಲ್ಲ ನೋಡ್ಕೊಂಡ್ ಬರೋಣ ಅಂತ ನೋ ನೋಡ್ಬೋದು ಫ್ರೆಂಡ್ಸ್, ಅಲ್ಲಿ ಕಾಣ್ತಿದಾವ. ನಾವು ಹೋದಂಗ ಹೋದಂಗ ಪಕ್ಷಿಗಳೆಲ್ಲ ನಮ್ಮ ಮೇಲೆ ಬಂದು ಕುಂದಿರ್ತಾ ಇದ್ವು ರೀ. ಭಾಳ ಖುಷಿ ಅನ್ಸ್ಲತ್ತಿತ್ತು. ಒದ್ರ ವಾಸಿಗೆ ಭಯ ಅನ್ಸ್ಲತ್ತಿತ್ರಿ. ಬಟ್ ಅವು ಮಾಡೋದು ನೋಡಿ ನೋಡಿ ನಮಗೆಲ್ಲ ಒಂಥರ ಎಷ್ಟು ಚಂದಲ್ಲ ಪಕ್ಷಿಗಳು, ಎಷ್ಟು ಚಂದ ಅದಾವ ಅನ್ಸ್ಲತ್ತಿತ್ರಿ. ಹಾಗೆ ಎಲ್ಲ ಥರದ ಮರಗಳು ನಾವು ನೋಡ್ತಾ ಇದ್ವಿ. ಒಂದ್ ಸೈಡ್ ಮರಗಳನ್ನ ಹಾಕಿದ್ರು, ಹಾಗೆ ಪಕ್ಷಿಗಳನ್ನು ಇಟ್ಟಿದ್ರು. ಎಲ್ಲ ಥರದ ಪಕ್ಷಿಗಳು ಆಲ್ಮೋಸ್ಟ್. ಅವಕ್ಕ ನೀರು ಕುಡಿಯೋ ವ್ಯವಸ್ಥೆ, ಹಾಗೆ ಅವಕ್ಕ ಇರಾಕ ಎಲ್ಲ ವ್ಯವಸ್ಥೆ ಮಾಡಿದ್ರಿ. ಚಿಕ್ಕು ಗಿಡ, ಎಲ್ಲ ಥರದ ಹಣ್ಣಿಂದು ಅಲ್ಲಿ ಕೆಲವೊಂದು ಮರಗಳೆಲ್ಲ ಇಂಡಿಯಾದು ಫೇಮಸ್ ಮರಗಳು ಯಾವ್ಯಾವ ಜಾಸ್ತಿ ನಾವು ಬೆಳಿತೀವಿ ಎಲ್ಲ ಮರಗಳನ್ನು ಹಾಕಿದ್ರು ಇಲ್ಲಿ. ಆ ನೋಡ್ಬೋದು ಹಲಸಿನ ಮರನೂ ಹಾಕಿದ್ರು. ಹಾಕಿ ಅದ್ರದ್ದು ಒಂದು ಫೋಟೋ, ಅದ್ರ ಬಗ್ಗೆ ಕೆಲವೊಂದಿಷ್ಟು ಮಾಹಿತಿ ಎಲ್ಲ ಹಾಕಿದ್ರು. ಗಿಳಿ ಅಲ್ರಿ ನೋಡ್ರಿ ಎಷ್ಟು ಚಂದ ಕಾಣ್ಲತ್ತದ. ಇವೆರಡು ಪಕ್ಷಿ ಅಂತ ನಾವು ಎಲ್ಲಿ ಹೋಗ್ತೀವಿ ಅಲ್ಲೇ ಹಿಂದಿಂದನೇ ಬರ್ಲತ್ತೀವ್ರಿ. ಭಾಳ ಖುಷಿ ಅನ್ಸ್ಲತ್ತಿತ್ತು ನಮಗ. ಎಷ್ಟು ಚಂದ ಅದಾವ ನೋಡ್ರಿ ಅವು ಪಕ್ಷಿಗಳಾದ್ರೆ. ಫ್ರೆಂಡ್ಸ್, ನೀವು ಸಹ ಎಂಜಾಯ್ ಮಾಡ್ತಿದ್ದೀರಿ ಅನ್ಕೊಂಡಿದ್ದೀನಿ ರೀ. ನಿಮ್ಗೆ ಇದು ಇಷ್ಟ ಆದ್ರೆ ಒಂದು ಲೈಕ್ ಕೊಡೋದು ಮಾತ್ರ ಮರಿಬೇಡಿ. ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಇದೇ ಥರ ವಿಡಿಯೋಗಳು ಬೇಕಂದ್ರೆ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ಥರದ ವಿಡಿಯೋಗಳನ್ನು ಮಾಡೋಕೆ ನಾನು ಟ್ರೈ ಮಾಡ್ತೀನಿ ರೀ. ನೋಡ್ರಿ ಹೆಂಗದಾವ ಪಕ್ಷಿ. ಇವೆಲ್ಲ ನಾವು ಹೊರಗಡೆ ನೋಡ್ ನೋಡೇ ಇಲ್ರಿ. ಇಲ್ಲಿ ಒಳಗಡೆ ಬಂದಾಗ ನಾವು ಈ ಥರನೂ ಪಕ್ಷಿಗಳದಾವ ಅಂತ ಹೇಳಿ ಎಲ್ಲ ಅನ್ಸ್ಲತ್ತಿತ್ರಿ ನಮಗ. ಅದ್ರ ಕಾಲದೆಲ್ಲ ನೋಡ್ಲಕ್ಕ ಭಯ ಅನ್ಸ್ಬಿಡ್ತದ್ರಿ ಒಂದ್ ಕ್ಷಣ.
ಕೆರೆ ಥರ ಚಿಕ್ಕದಾಗಿ ಮಾಡಿದ್ರಿ ನೀರಿನ ವ್ಯವಸ್ಥೆ. ಆ ಬಾತುಕೋಳಿ ಎಲ್ಲ ಇರ್ತಾವಲ್ರಿ, ಈಗ ನೋಡ್ಬೋದ್ರಿ ಕಪ್ಪು ಬಾತುಕೋಳಿ ಸಹ ಅದಾವ ಎಲ್ಲ. ನಾವು ಬಿಳಿವು ಜಾಸ್ತಿ ನೋಡಿರೋದು, ಕಪ್ಪು ಬಾತುಕೋಳಿಯನ್ನು ನೋಡಿದ್ದಿಲ್ಲ ನಾವು. ಇಲ್ಲಿ ಬಂದು ನೋಡ್ತಿದೀವಿ, ಅವು ನೀರೊಳಗ ಎಂಜಾಯ್ ಮಾಡ್ಲತ್ತೀವ್ರಿ ಅವು ಸಹ ತೇಲಾಡ್ಕೊಂಡು. ಇಲ್ಲಿ ವ್ಯೂ ಅಂತ್ರ ಭಾಳ ಚಂದ ಇತ್ರಿ, ನೀವು ಒಂದ್ ಟೈಮ್ ನೋಡ್ಬೋದು ಎಷ್ಟು ಚಂದ ಇತ್ತು ಎಲ್ಲ ವ್ಯೂ ಅಂತ ಹೇಳಿ. ಪಕ್ಷಿಗಳಿಗೆಲ್ಲ ಗೂಡು ತರ ಹೆಂಗ್ ಕಟ್ಟಿದ್ದಾರೆ ನೋಡ್ರಿ ಫ್ರೆಂಡ್ಸ್. ಎಲ್ಲ ಫುಲ್ ಕವರ್ ಮಾಡ್ಬಿಟ್ಟಾರಿ ಅವರು, ಯಾವ್ದು ಪಕ್ಷಿ ಹೊರಗಡೆ ಹೋಗೋ ಹಾಗಿಲ್ಲ, ಆ ತರ ಕವರ್ ಮಾಡ್ಬಿಟ್ಟಿದ್ರು. ಮೇಲ್ಗಡೆ ಎಲ್ಲ ಫೆನ್ಸ್ ತರ ಹಾಕಿ ಅಲ್ಲಲ್ಲಿ ಸ್ವಲ್ಪ ಸ್ವಲ್ಪ ನೀರಿನ ವ್ಯವಸ್ಥೆ ಎಲ್ಲ ಮಾಡಿದ್ರಷ್ಟೇ. ನನ್ನ ಮಗಳಿಗೆ ಫುಲ್ ಖುಷಿ ರೀ ಇವತ್ತು, ಯಾಕಂದ್ರೆ ಪಕ್ಷಿಗಳು ಕಾಣ್ಲತ್ತಾವ, ಪಕ್ಷಿಗಳು ಮಕ್ಳಿಗೆ ಇಷ್ಟ ಅದಲ್ರಿ. ಹಾಗಾಗಿ ಇಲ್ಲಿ ನೋಡ್ರಿ, ಆ ಬೇವಿನ ಮರ ಸಮೇತ ಹಾಕ್ಬಿಟ್ಟಾರಿ. ನಮ್ಮ ಹಳ್ಳಿ ಕಡೆ ಎಷ್ಟು ಬೇವಿನ ಮರ ಇರ್ತಾವ, ನಮಗಂತ್ರ ಅದ್ರದ್ದು ಯೂಸ್ ಗೊತ್ತಿಲ್ರಿ. ಬಟ್ ಇವರು ಎಲ್ಲಾನು ಹಾಕಿದ್ರು ಅದು ಯೂಸಸ್ ಏನದ ಪ್ರತಿಯೊಂದು ಗಿಡದೆಲ್ಲ ಒಂದೊಂದು ಗಿಡ ಹಚ್ಚಿ ಅದಕ್ಕ ಅದ್ರ ಬಗ್ಗೆ ಮಾಹಿತಿ ಕೊಡಾಕ ಒಂದು ಬೋರ್ಡಲ್ಲಿ ಎಲ್ಲ ಹಾಕಿದ್ರು. ನೀವು ಎಂಜಾಯ್ ಮಾಡ್ಲತ್ತೀರಿ ಅಂತ ಅನ್ಕೊಂಡಿದೀನಿ ರೀ. ಎಲ್ಲ ನೋಡಿ ಕಮೆಂಟ್ ಮಾಡ್ರಿ ನನಗೆ. ನೋಡ್ಬೋದು ಇಲ್ಲಿ ಎಲ್ಲ ಥರ ಪಕ್ಷಿ ಇದ್ವು. ನಾವು ಹಸಿರು ಗಿಣಿ ಅಷ್ಟೇ ನೋಡಿದ್ದೇವೆ ಬರ್ರಿ. ಇಲ್ಲಿ ನೋಡಿದ್ರ ಎಲ್ಲ ಥರ ಥರ ಗಿಣಿಗಳಿದ್ವು ರೀ, ಕಲರ್ ಕಲರ್ ಗಿಣಿಗಳು. ನಮಗಂತೂ ಭಾಳ ಖುಷಿ ಆಯಿತು ಇಲ್ಲಿ ಬಂದಾಗ. ಅದು ಬಟ್ ಪಕ್ಷಿಗಳು ನೋಡಿ ಬೇಜಾರಾಗ್ಲತ್ತಿತ್ರಿ. ಅವು ಹೊರಗಡೆ ಹೋಗ್ಬೇಕಂತ ಎಷ್ಟ್ ಹಂಬಲ್ಸಕತ್ತಾವಂದ್ರ ಭಾಳ ಹಂಬಲ್ಸ್ಲತ್ತಿದ್ವು ರೀ. ಒದರ್ತಿದ್ವು ಅಲ್ಲಿ ಮ್ಯಾಗ ಕುತ್ಕೊಂಡು ಹೊರಗಡೆ ಹೋಗೋ ಟ್ರೈ ಮಾಡ್ತಾ ಇದ್ವು. ಅವು ಪೂರ ಫೆನ್ಸ್ ಹಾಕ್ಬಿಟ್ಟಾರಿ, ಪೂರ ಪೂರ ಪ್ಯಾಕ್ ಇದು ದೊಡ್ಡದಾದ್ರಿ ನೋಡಾಕ ಎಲ್ಲಾನು ಪ್ಯಾಕ್ ಮಾಡ್ಬಿಟ್ಟಾರ. ಅಂದ್ರೆ ಪಕ್ಷಿಗಳು ಹೊರಗಡೆ ಹೋಗದೆ ಇರ್ಲಿ ಅಂತ ಹೇಳಿ ಪೂರ ಪ್ಯಾಕ್ ಮಾಡ್ಬಿಟ್ಟಾರ. ನೋಡ್ಬೋದು ಎಷ್ಟು ಕಲರ್ ಕಲರ್ ಪಕ್ಷಿ ಎಷ್ಟು ಚಂದ ಕುಂತಾವ್ರಿ. ಇವಂತ್ರು ಪಕ್ಷಿ ಜಾಸ್ತಿ ಇದ್ದು ರೀ, ಚುಯ್ ಚುಯ್ ಅಂತ ಹೇಳಿ ಭಾಳ ಎಂಜಾಯ್ ಮಾಡ್ಬೋದು. ನೀವು ಸಹ ಒಮ್ಮೆ ಇಲ್ಲಿ ಬಂದ್ರಂದ್ರೆ ಭೇಟಿ ಕೊಡ್ರಿ, ದಿವ್ ದಮನ್ಗೆ ಬಂದ್ರಂದ್ರ. ಅದಕ್ಕೆ ಎಲ್ಲ ಆಹಾರಗಳೆಲ್ಲ ಇಟ್ಟಿದ್ರಿ. ಮತ್ತು ಲಾಸ್ಟಲ್ಲಿ ಒಮ್ಮೆ ಚೆಕಿಂಗ್ ಇರ್ತದಂತ್ರಿ ಡೇದಾಗೆ ಸಂಜೆ ಟೈಮಲ್ಲಿ ಎಲ್ಲರೂ ಹೋದ್ಮೇಲೆ ಐದು ಗಂಟೆ ತನಕ ಅಷ್ಟೇ ಅದ ಇದು ಟೈಮಿಂಗ್. ಐದು ಗಂಟೆ ಮುಗಿದ್ಮೇಲೆ ಒಳಗೆ ಯಾರಿಗೆ ಬಿಡಲ್ರಿ. ನಾವು ನಮ್ಮದು ಸ್ವಲ್ಪ ಲೇಟೇ ಆಯಿತು, ಕರೆದ್ರಿ ಅವರೇ ಬಂದು ಟೈಮ್ ಮುಗೀತು ಬನ್ನಿ ಅಂತ ಹೇಳಿ. ಎಷ್ಟು ಚಂದ ರೀ ಅವ ನೋಡ್ಬೋದು ನೀವು. ಪಕ್ಷಿಗಳಂತೂ ಥರ ಥರ ಪಕ್ಷಿಗಳ್ರಿ. ನಾ ನಮ್ಗೆ ಒಳಗೆ ಹೋಗಿದ್ದು ಫುಲ್ ಯೂಸ್ ಆಯ್ತು ರೀ. ಈ ಥರ ಪಕ್ಷಿಗಳನ್ನು ನೋಡಿದ್ದಿಲ್ಲ ನಾವು, ಎಲ್ಲ ನೋಡೋ ಭಾಗ್ಯ ಸಿಕ್ತು, ಕಲರ್ ಕಲರ್ ಪಕ್ಷಿಗಳೆಲ್ಲ.
ಕೆಲವೊಂದು ನಾವು ನೋಡದೇ ಇರುವಂಥ ಗಿಡಗಳು ಸಹ ಇಲ್ಲಿ ನೋಡಿದ್ವಿ. ನಮ್ಗೆ ಕೆಲವೊಂದು ಮರಗಳು ಗೊತ್ತಿರಲಿಲ್ಲ, ಅವನು ಸಹ ಇಲ್ಲಿ ನೋಡ್ಬೋದು ನಾವು. ಅಂದರೆ ನಮ್ಮ ದೇಶದ ಮರಗಳು ಎಲ್ಲರಿಗೂ ಗೊತ್ತಿರಲಿ, ಯಾವ ಥರ ಮರ ಇರ್ತವೆ. ನೀರು ಸೇಬ್ ಅಂತ ಅಂತೀವಲ್ರಿ, ಅದನ್ನು ಸಹ ಇತ್ತು ಇಲ್ಲಿ. ನೇರಳೆ ಮರ ಎಲ್ಲ ಥರ ಪ್ರತಿಯೊಂದು ಮರಗಳನ್ನು ಹಾಕಿದ್ದಾರೆ. ಹಾಗೆ ಕೆಲವೊಂದಿಷ್ಟು ಪಕ್ಷಿಗಳನ್ನು ಸಹ ಹಾಕಿದ್ದಾರೆ. ಪಕ್ಷಿಗಳಿಗೆ ನೀರಿನ ವ್ಯವಸ್ಥೆ ಯಾವ ಥರ ಮಾಡಿದ್ದಾರೆ ನೋಡ್ಬೋದು. ಇದು ಮೇಂಟೈನ್ ಇದ್ರ ಹಿಂದೆ ಎಷ್ಟು ಇರ್ತದಲ್ರಿ. ನಾವು ಹೋಗಿ ನೋಡ್ತೀವಿ ಬರ್ತೀವಿ, ಬಟ್ ಇಷ್ಟೆಲ್ಲ ಪಕ್ಷಿಗಳನ್ನು ಸಾಕಿ ಸಲುವುದು ಭಾಳ ಕಷ್ಟ ಅಲ್ರಿ ನಮಗೆ. ಅಲ್ಲಿ ಇದೇ ಯೋಚನೆ ಬತ್ರಿ ನಮಗೆ, ಎಲ್ಲ ಮೇಂಟೈನ್ ಮಾಡ್ಬೇಕಲ್ರಿ ಪಕ್ಷಿಗಳಿಗೆ. ಪೇರು ಗಿಡ ಹಾಗೆ ಕೆಲವೊಂದು ಬಾ ಎಲ್ಲ ಫ್ರೂಟ್ಸ್ ರೀ, ಯಾವ ಥರ ನಮ್ಮ ದೇಶದೊಳಗೆ ಯಾವ ಫೇಮಸ್ ಅದಾವ ಅವು ಫ್ರೂಟ್ಸ್ ಎಲ್ಲ ಹಾಕಿದ್ರು ಗಿಡಗಳು ಎಲ್ಲ. ಅಂದ್ರೆ ಮಕ್ಕಳಿಗೆ ಜನಗಳಿಗೆ ಗೊತ್ತಾಗಲಿ, ಫಾರಿನರ್ಸ್ ಎಲ್ಲ ಬರ್ತಾರಲ್ರಿ, ಈ ಈ ಫ್ರೂಟ್ಸ್ ಎಲ್ಲ ಇಲ್ಲಿ ಜಾಸ್ತಿ ಸಿಗುತ್ತಂತ ಅವ್ರಿಗೂ ನಾಲೆಜ್ ಇರಲಿ ಅಂತ ಹೇಳಿ ಹಾಕಿದ್ದಾರೇನೋ. ನೋಡ್ಬೋದು ಯಾವ ಥರ ಫೆನ್ಸ್ ಎಲ್ಲ ಹಾಕ್ಯಾರಿ, ಮ್ಯಾಗ ಪೂರ ಪ್ಯಾಕ್ ಮಾಡಿಬಿಟ್ಟಾರ.
ಪಕ್ಷಿಗಳು ಒಟ್ಟು ಎಲ್ಲಿ ಹೋಗ್ಬಾರ್ದ್ರಿ. ಇಲ್ಲಿ ಅವಕ್ಕೆ ಗೂಡು ಥರ ಎಲ್ಲ ಕಟ್ಬಿಟ್ಟಾರಿ. ನೋಡ್ಬೋದು ಎಷ್ಟು ಚಂದ ಕುಂತವ್ರಿ ಎಲ್ಲ ಗೂಡ್ ಮೇಲೆ ಹೆಂಗೆ ಕೂತಾವ್ ನೋಡ್ರಿ ಅವೆಲ್ಲ. ನಮ್ಮ ಇಂಡಿಯನ್ ಬಾದಾಮ್ ರೀ, ಅದನ್ನು ಸಹ ಗಿಡ ಇಲ್ಲಿ ಹಾಕಿದ್ರು. ಬಾದಾಮಿ ನಮ್ಮ ಹಳ್ಳಿ ಕಡೆ ಎಲ್ಲ ಬಾದಾಮಿ ಕಿತ್ಕೊಂಡು ಅದನ್ನು ಒಡೆದು ತಿಂತೀವ್ರಿ ನಾವು. ರೆಡ್ ಕಲರ್ ಆಗಿರ್ತಾವಲ್ಲ ಆ ಟೈಮಲ್ಲಿ. ಸ್ಕ್ಯಾನರ್ ಮುಖಾಂತರ ನಾವು ಇನ್ನೂ ಸ್ವಲ್ಪ ಜಾಸ್ತಿ ಮಾಹಿತಿ ತಿಳ್ಕೊಬೋದ್ರಿ ಅದರ ಬಗ್ಗೆ. ನಮಗೆ ಅದ್ರ ಬಗ್ಗೆ ಗೊತ್ತಿಲ್ಲ, ಅದ್ರ ಬಗ್ಗೆ ನಾವು ಅದು ಸ್ಕ್ಯಾನರ್ ಯೂಸ್ ಮಾಡಿಕೊಂಡು ತಿಳ್ಕೊಬೋದು. ನಮಗಂತೂ ಇಲ್ಲಿ ಬಂದಿದ್ದಂತೂ ಭಾಳ ಖುಷಿ ಅನ್ನಿಸ್ತ್ರಿ. ಹಂಡ್ರೆಡ್ ರುಪೀಸ್ ಹೋದ್ರೆ ಹೋಗಲಕ್ಕ ಈ ಥರ ಎಲ್ಲ ಪಕ್ಷಿಗಳು, ನಮ್ಮ ದೇಶದ ಮರಗಳೆಲ್ಲ ನೋಡಿ ನಾವು ಎಂಜಾಯ್ ಮಾಡ್ಬೋದು. ಅದ್ರ ಬಗ್ಗೆ ತಿಳ್ಕೊಳಕ್ಕೆ ಟ್ರೈ ಮಾಡ್ಬೋದು ನಾವು. ಇದು ಪಕ್ಷಿ ಅಂತ ಭಾಳ ಚಂದ ಕಾಣಕತ್ತೈತಿ ಬರ್ರಿ, ನಮಗಂತೂ ಭಾಳ ಖುಷಿ ಆಯಿತು. ಹೊರಗಡೆ ಬಂದ್ವಿ. ಹೊರಗಡೆ ಬಂದಾಗ ಈ ಥರ ವ್ಯೂ ಇತ್ರಿ, ಹೊರಗಡೆ ವ್ಯೂ ನಮಗಂತೂ ಭಾಳ ಇಷ್ಟ ಐತ್ರಿ ಫ್ರೆಂಡ್ಸ್. ನೀವು ದಮನ್ಗೆ ಏನಾದರೂ ಭೇಟಿ ಕೊಟ್ಟರೆ ಇಲ್ಲಿ ಬರೋದು ಮಾತ್ರ ಮರಿಬೇಡಿ. ಟೂರಿಗೆ ಏನಾದರೂ ಬಂದರೆ ಇಲ್ಲಿ ಬಂದು ಹೋಗಿ, ನಿಮ್ಗೆ ಭಾಳ ಇಷ್ಟ ಆಗ್ತದ್ರಿ ಇದು ಈ ಪಕ್ಷಿಧಾಮ. ನಾ ಅನ್ಕೋತೀನಿ ರೀ ನಿಮಗೆ ಭಾಳ ಇಷ್ಟ ಆಗ್ಯದ ಈ ವಿಡಿಯೋ ಅಂತ. ತಡ ಮಾಡಬೇಡ್ರಿ, ಇಷ್ಟ ಆದ್ರೆ ಒಂದು ಲೈಕ್ ಕೊಟ್ಟು ನಮ್ಗೆ ಸಪೋರ್ಟ್ ಮಾಡಿ. ನಿಮ್ಮ ಸಪೋರ್ಟ್ ನಮ್ಗೆ ಭಾಳ ಅಗತ್ಯ ಆದ್ರಿ, ಪ್ಲೀಸ್ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಾರೆ ನನ್ನ ವಿಡಿಯೋ ನೋಡಿರಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ನಮಗೆ ಸಪೋರ್ಟ್ ಮಾಡಿ.
ಮತ್ತೆ ಇದೇ ಥರ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ bye and take care friends.